ಹಾಯ್ ಗೈಸ್, ನಮಸ್ತೆ. ಎಲ್ಲರೂ ಹೇಗಿದ್ರಿ? ಎಲ್ಲರೂ ಚೆನ್ನಾಗಿದ್ದೀರ ಅಂತ ಅನ್ಕೋತೀನಿ. ಬರ್ರಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡಮು. ನೋಡ್ರಿ, ಎಲ್ಲರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಯಾರು ಇನ್ನೂವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊರಿ ಫ್ರೆಂಡ್ಸ್. ಇವತ್ತು ನಮ್ಮ ಮನೆಯಲ್ಲಿ ಒಂದು ರೆಸಿಪಿ ಮಾಡ್ತಾ ಇದ್ದೀವಿ. ಆ ಒಂದು ರೆಸಿಪಿ ಬಗ್ಗೆ ನಮ್ಮ ಮಮ್ಮಿಯವರು ಹೇಳ್ತಾರೆ. ಬಟ್ ಅವರು ಫೇಸ್ ಕಾಣಲ್ಲ, ಆದರೆ ಅವರು ವಾಯ್ಸ್ ಮಾತ್ರ ಬರುತ್ತೆ ಫ್ರೆಂಡ್ಸ್. ಬನ್ನಿ, ಇವಾಗ ಅವರು ಏನೇನು ತಗೊಂಡಿದ್ದಾರೆ ಮತ್ತು ಅದನ್ನು ಹೇಗೆ ಮಾಡ್ತಾರೆ ಅನ್ನೋದನ್ನ ನಾನು ನಿಮಗೆ ಹೇಳ್ಕೊಡ್ತೀನಿ ಫ್ರೆಂಡ್ಸ್. ಬನ್ನಿ ನೋಡೋಣ.
ಇವತ್ತ ನಾವು ಮುಕಣಿ ಕಾಳು ಪಲ್ಯ ಮಾಡ್ತಾ ಇದ್ದೀವಿ. ಮುಕಣಿ ಕಾಳು ಹೆಂಗೆ ಮಾಡ್ತೀವಿ ಅಂದ್ರೆ, ರಾತ್ರಿ ಈಗ ಉಗುರು ಬೆಚ್ಚ ನೀರಿನಲ್ಲಿ ನೆನೆ ಹಾಕಿಬಿಡಬೇಕು. ನೆನೆ ಹಾಕಿದ ನಂತರ ಬೆಳಗ್ಗೆ ಎಲ್ಲ 3ರಿಂದ 4 ಸಲ ನೀರಿನಿಂದ ಚೆನ್ನಾಗಿ ತೊಳೆದುಕೊಳ್ಬೇಕು. ಮತ್ತು ಉಳ್ಳಾಗಡ್ಡೆ, ಅಲ್ಲ ಬೆಳ್ಳುಳ್ಳಿ ಪೇಸ್ಟ್, ಖಾರದ ಪುಡಿ, ಅರಿಶಿಣ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಎಣ್ಣೆ, ಹವೇಜ್ ಪೌಡ್ರು,
ಇವುಗಳಿಂದ ಮಾಡೋಣ ಬನ್ನಿ. ಬಲ
ಇದನ್ನೆಲ್ಲ ಸೇರಿಸಿ ಕಾಳು ಪಲ್ಯ ಮಾಡ್ತೀನಿ ಇವತ್ತು, ನೋಡ್ಕೊಂಡು ಬರ್ರಿ.
ಬನ್ನಿ ಫ್ರೆಂಡ್ಸ್, ನೋಡೋಣ ಈಗ ಯಾವ ರೀತಿ ಮಾಡ್ತಾರೆ ಅನ್ನೋದನ್ನು.
ತೂಕ ಬೋಲ್ರ. ಮೊದಲಿಗೆ ನಾವು ಸ್ವಲ್ಪ ಎಣ್ಣೆ ಹಾಕಬೇಕು. ನಂತರ ಉಳ್ಳಾಗಡ್ಡಿ, ಟೊಮಾಟೊ, ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ತಾಯಿದ್ದೀವಿ. ಇದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಗ್ಯಾಸ್ ಸಣ್ಣಾಗಿ ಇಟ್ಕೊಂಡು ಎಲ್ಲ ಫ್ರೈ ಮಾಡ್ಕೋಬೇಕು, ಟಮಾಟೊ ಎಲ್ಲ ಮೆತ್ತಗಾಗುವವರೆಗೆ.
ಓಕೆ ಓಕೆ, ಇದರಲ್ಲಿ ನಾವು ಏನೇನು ಸಾಮಗ್ರಿ ಹಾಕೊಂಡು ಅವು ಚೆನ್ನಾಗಿ ಸ್ವಲ್ಪ ಫ್ರೈ ಆಗಬೇಕು. ಫ್ರೈ ಆಗೋವರೆಗೂ ಅದನ್ನು ಮಿಕ್ಸ್ ಮಾಡ್ತಾ ಹೋಗಬೇಕು, ಹೌದಲ್ವಾ? ಹೌದು. ಓಕೆ ಓಕೆ.
ನಂತರ ಇದಕ್ಕೆ ಎಲ್ಲ ತಗೊಂಡಿದ್ದು ಉಪ್ಪು, ಅರಿಶಿಣ, ಖಾರ ಮತ್ತು ಹವೇಜ್ ಪೌಡರ್ ಇದನ್ನೆಲ್ಲ ಒಟ್ಟಿಗೆ ಸೇರಿಸ್ಕೋಬೇಕು. ನೋಡಿ ಫ್ರೆಂಡ್ಸ್, ಈ ಥರ ಎಲ್ಲ ಮಿಕ್ಸ್ ಆಗಬೇಕು.
ನಾಳೆ ಬದನೆಕಾಯಿ ಪಲ್ಯ ಮಾಡೋದನ್ನು ಹೇಳ್ಕೊಡ್ತೀನಿ. ಇವತ್ತು ಕಾಳು ಪಲ್ಯ ಮಾಡ್ತಾ ಇದ್ದೇನೆ.
ನೆಕ್ಸ್ಟ್ ಒಂದು ಬ್ಲಾಗ್ ಒಳಗೆ ನಾವು ನಿಮಗೆ ಬದನೆಕಾಯಿ ಪಲ್ಯ ಯಾವ ರೀತಿ ಮಾಡ್ತಾರಂತೇಳಿ ಅದ್ರ ಬಗ್ಗೆ ನಿಮಗೆ ಹೇಳ್ಕೊಡ್ತೀವಿ.
ನೋಡಿ ಚೆನ್ನಾಗಿ.
ಅದೊಂದು ಸೂಪರ್ ರೆಸಿಪಿ ಬ್ಲಾಗ್ ಆಗಿರುತ್ತದೆ. ಈ ಒಂದು ರೆಸಿಪಿ ನಿಮಗೆ ಹೆಂಗೆ ಅನ್ನಿಸ್ತೈತೆ ಅಂತೇಳಿ ಒಂದು ಕಮೆಂಟ್ ಮಾಡಿರಿ. ಯಾರಿಗಾದ್ರೂ ಏನಾದರೂ ಡೌಟ್ ಇದ್ರೂ ಕೂಡ ಕಮೆಂಟ್ ಮಾಡಿ ಫ್ರೆಂಡ್ಸ್. ಓಕೆ,
ಈ ಥರ ಎಣ್ಣೆ ಎಲ್ಲ ಬಿಟ್ಕೊಳ್ಳೋ ತನಕ ನಾವು ಉಳ್ಳಾಗಡ್ಡಿ ಮತ್ತು ಟೊಮಾಟೊ ಎಲ್ಲ ಪದಾರ್ಥಗಳನ್ನು ಚೆನ್ನಾಗಿ ಬೇಯಿಸ್ಕೋಬೇಕು. ಈ ಥರ ಎಣ್ಣೆ ಬಿಡಬೇಕು. ಈ ಥರ ಎಣ್ಣೆ ಬಿಟ್ಟಿದ ನಂತರ ನಾವು ಏನಾಯ್ತು, ಆ ಕಾಳುಗಳನ್ನು ತಗೊಂಡಿದ್ದು ಕಾಳುಗಳನ್ನು ಇದರೊಳಗೆ ಸೇರಿಸ್ಬೇಕು. ಘಮ್ ಅಂತ ಹೇಳಿ ವಾಸನೆ ಬರ್ತಾ ಇದೆ ನೋಡಿ ಫ್ರೆಂಡ್ಸ್. ನೀವು ಇದೇ ಥರ ಮಾಡಿ.
ಬಟ್ ಅವರಿಗೆ ಈ ವಾಸನೆ ಹೋಗುದಿಲ್ಲ, ಯಾಕಂದ್ರೆ ನಾವು ಮಾಡಕತ್ತೀವಿ. ಅವರು ಮನ್ಯಾಗ ಹೋಗಿ ಇದು ನಾವು ಮಾಡ್ದಂಗೆ ಅವ್ರು ಮಾಡಿದ್ರೆ ಅವಾಗ ಅವರಿಗೆ ಘಮ ಘಮ ವಾಸನೆ ತಾವು ಮಾಡಿದಂತಹ ಹಾಗೆ ಬರುತ್ತದೆ.
ಕುಕ್ ಆಗಬೇಕು. ಈ ಥರ ಎಣ್ಣೆ ಬಿಟ್ಟಿದ ನಂತರ ಈ ನಾವು ಕಾಳಿಯನ್ನು ನೆನೆಸಿಟ್ಕೊಂಡಿದ್ದೇವಲ್ಲ, ಇದರೊಳಗೆ ಹಾಕಬೇಕು. ಹಾಕಿ ಏನಾಯಿತು, ಒಂದು 2ರಿಂದ 3 ನಿಮಿಷ ಸ್ವಲ್ಪ ಚೆನ್ನಾಗಿ ತಿರಿದು ನೀರಂತೂ ಹಾಕಬಾರ್ದು. ಹೀಗೆ ಸ್ವಲ್ಪ ತಿರುವಿ ಸ್ವಲ್ಪ ಗ್ಯಾಸನ್ನು ಕಡಿಮೆ ಇಟ್ಟು ಬೇಯಿಸಬೇಕು.
ಅವ್ರು ಬೋಲಕ
ಹೀಗೆ 2 ನಿಮಿಷ ಮುಚ್ಚಿಡಬೇಕು.
ನೋಡಿ ಫ್ರೆಂಡ್ಸ್, ಈಗ ಕಾಳು ಪಲ್ಯ ರೆಡಿಯಾಗಿದೆ. ಇದ್ರ ಜೊತೆ ಗರಂ ಗರಂ ಚಪಾತಿ, ಬಿಸಿ ಬಿಸಿ ಚಪಾತಿ, ಗರಂ ಗರಂ ಚಪಾತಿ ಮತ್ತು ಇದ್ರೊಳಗೆ ಜೋಳದ ರೊಟ್ಟಿ, ಕಡಕ್ ಕಡಕ್ ರೊಟ್ಟಿ ತೊಗೊಂಡು ತಿಂದ್ರೆ ಅಬ್ಬಬ್ಬಬ್ಬ ಏನು ಟೇಸ್ಟ್ ರೀ ಇದು. ನೀವು ನಿಮ್ಮ ಮನ್ಯಾಗ ಟ್ರೈ ಮಾಡಿರಿ. ಓಕೆ ಫ್ರೆಂಡ್ಸ್, ಬರ್ರಿ ಈಗ ಇದರ ಟೇಸ್ಟ್ ಹೆಂಗೈತೆ ಅನ್ನೋದು ಹೇಳೋಣ ಬರ್ರಿ ಫ್ರೆಂಡ್ಸ್. ಹಲೋ ಫ್ರೆಂಡ್ಸ್, ಬನ್ನಿ ಈಗ ಈ ಒಂದು ಕಾಳು ಪಲ್ಯ ಜೊತೆ ನಾವು ಚಪಾತಿಯನ್ನು ಯೂಸ್ ಮಾಡಿಕೊಂಡು ಟೇಸ್ಟ್ ಮಾಡೋಮಂತ ಬರ್ರಿ. ನೋಡ್ರಿ, ಇಲ್ಲಿ ತಗೊಂಡಿನಿ ಫಸ್ಟ್ ಬೈಟ. ಹಾಂ ಫ್ರೆಂಡ್ಸ್, ಸೂಪರ್ ಆಗಿದೆ. ಸೂಪರಾಗಿ ಮಾಡಿದ್ದಾರೆ ಫ್ರೆಂಡ್ಸ್. ನಿಮಗೆ ಈ ಒಂದು ಬ್ಲಾಗ್ ನಿಮಗೆ ಹೆಂಗೆ ಅನ್ನಿಸ್ತು ಅಂತೇಳಿ ಒಂದು ಕಮೆಂಟ್ ಮಾಡಿರಿ. ಮತ್ತು ನನ್ನ ಚಾನಲಿಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಮತ್ತು ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮ್ಲಿ ಒಳಗೆ ಈ ಒಂದು ಬ್ಲಾಗ್ ಏನೈತಲ್ಲ ಶೇರ್ ಮಾಡ್ಕೋರಿ ಫ್ರೆಂಡ್ಸ್. ಓಕೆ, ನೆಕ್ಸ್ಟ್ ಒಂದು ಇಂಟ್ರೆಸ್ಟಿಂಗ್ ಬ್ಲಾಗ್ ಒಳಗೆ ಸಿಗುಮು. ಓಕೆ ಫ್ರೆಂಡ್ಸ್, ಅದಕ್ಕಿಂತ ಮೊದಲು ಎಲ್ಲರೂ ಬರ್ರಿ, ಈ ಕಾಳು ಪಲ್ಯ ಮತ್ತು ಚಪಾತಿ ತಿನ್ನುಮಂತ ಬರ್ರಿ ಫ್ರೆಂಡ್ಸ್. ಓಕೆ.